ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಹಾಸನ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅರಸೀಕೆರೆ ಇವರ ನೇತೃತ್ವದಲ್ಲಿ ತಾಲೂಕಿನ ಮಧ್ಯಭಾಗದಲ್ಲಿ ಕಟ್ಟಿರುವಂತಹ ಬಂಜಾರರ ಭವನದಲ್ಲಿ ನಡೆದ ಬಂಜಾರರ ಮೇಳ ಹಾಗೂ ಬಂಜಾರ ಭಾಷಾ ನಿಘಂಟು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರದ ಶಾಸಕರು ಆದ ಕೆಎಂ ಶಿವಲಿಂಗೇಗೌಡರು, ಬಂಜಾರರು ಅವರ ಕುಲಕಸುಬು ಹಾಗೂ ಅವರು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವಂತಹ ಏಕೈಕ ಜನಾಂಗ ಅಂದ್ರೆ ಅದು ಬಂಜಾರರ ಜನಾಂಗ ಹಾಗೂ ಬಡ ಜನಾಂಗ. ಈಗಿನ ಕಾಲದಲ್ಲಿ ವಿದ್ಯಾವಂತರು ಹಾಗೂ ತನ್ನದೇ ಆದ ಜೀವನ ಶೈಲಿಯನ್ನ ರೂಪಿಸಿಕೊಳ್ಳುವಂತಹ ಜನಾಂಗ ಅಂದ್ರೆ ಅದು ಬಂಜಾರ ಜನಾಂಗ ಅಂತ ಹೇಳಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಬಂಜಾರರ ಪುಸ್ತಕ ಬಿಡುಗಡೆ ಮಾಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಮಾಜಿ ಎಂಡಿ ರಾಜುನಾಯಕ್ ಮಾತನಾಡಿ, ದೇಶದ ಎಲ್ಲ ರಾಜ್ಯದಲ್ಲೂ ಹಾಗೂ ಎಲ್ಲ ದೇಶದಲ್ಲೂ ಬಂಜಾರ ಜನಾಂಗ ತನ್ನದೇ ಆದ ಕುಲಕಸುಬನ್ನ ಜೀವನ ನಡೆಸುತ್ತಿದ್ದಾರೆ ಹಾಗೂ ನಮ್ಮ ಜನಾಂಗಕ್ಕೆ ಮೀಸಲಾತಿಯಿಂದ ತೆಗೆಯಬೇಕೆಂದು ಅನೇಕರು ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮೈಸೂರಿನ ಮಹಾರಾಜರ ಅಂದಿನ ಕಾಲದಲ್ಲಿ ನಮ್ಮನ್ನ ಎಸ್ಸಿ ಪಟ್ಟಿಗೆ ಸೇರಿಸಿರುವ ಕಾರಣ ನಮ್ಮನ್ನ ಯಾವುದೇ ಕಾರಣಕ್ಕೂ ಎಸ್ಸಿ ಪಟ್ಟಿಯಿಂದ ಕೈ ಬಿಡಲು ಸಾಧ್ಯವಿಲ್ಲ ಅಂತ ಹೇಳಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾಂಶುಪಾಲರು ಆದ ನಟರಾಜ, ಮೈಸೂರು ಸೀಮೆ ಲಂಬಾಣಿ ಸಂಘದ ಅಧ್ಯಕ್ಷರು ಆದ ಭೀಮನಾಯಕ ರಾಜನಾಯಕ ಮತ್ತೋರ್ವ ಪ್ರಾಂಶುಪಾಲರು ಆದ ಮೋತಿಲಾಲ್ ನಾಯಕ, ವಸಂತ ನಾಯಕ್ ಹಾಗೂ ಬಂಜಾರ ಜನಾಂಗದ ಅನೇಕ ಶಿಕ್ಷಣ ಇಲಾಖೆ ಶಿಕ್ಷಕರು ಭಾಗಿಯಾಗಿದ್ದರು ಹಾಗೂ ಎಲ್ಲ ತಾಂಡಾದ ಶಾಲೆ ಮಕ್ಕಳು ಬಂಜಾರ ಹಾಡಿಗೆ ನೃತ್ಯ ಮಾಡಿ ಪ್ರದರ್ಶನ ನೀಡಿದ್ರು. News eighty one Kannada, Arsikere, Hassan.
ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತಿಲ್ಲಿ ಆಯೋಜನೆ ಮಾಡಿದ್ದಾರೆ. ಡಯಟ್ಟಿನ ಪ್ರಾಂಶುಪಾಲರು ಮತ್ತು ಸಮಾಜದ ಹಿರಿಮೆಯ ಬಗ್ಗೆ, ಸಮಾಜದ ನಡವಳಿಕೆಯ ಬಗ್ಗೆ, ಸಮಾಜದ ಸಾಂಸ್ಕೃತಿಕ ವ್ಯವಸ್ಥೆಯ ಬಗ್ಗೆ, ಸಮಾಜದ ಎಲ್ಲ ಸ್ಥಿತಿಗತಿಗಳನ್ನು ವಿವರಣೆ ಮಾಡಲಿಕ್ಕೆ, ಸಮಾಜದ ಘನತೆಯನ್ನ ಪ್ರಶಂಸನೆ ಮಾಡಲಿಕ್ಕೆ ಹಿಂದೆ ಇದೇ ಬಣಜಾರ್ ನಿಗಮದ ಅಧ್ಯಕ್ಷರಾಗಿದ್ದಂತ ಎಂ ಡಿ ಅವರಾಗಿದ್ದಂತ ರಾಜಾನಾಯ್ಕರವರು ಕೂಡ ಈ ಆ ಭಾಷೆ ಬಹಳ ಮಹತ್ವಪೂರ್ಣವಾದಂತ ಭಾಷೆ ಮತ್ತು ಸುಂದರವಾದಂತ ಭಾಷೆಯೂ ಕೂಡ. ಆ ಭಾಷೆಯನ್ನು ಮಾತನಾಡ್ತಾ ಇದ್ರೆ ಅದನ್ನು ಕೇಳಕ್ಕೆ ಒಂದು ಆನಂದ. ಆ ರೀತಿ ಇದ್ದಂತ ಭಾಷೆಗೆ ಇವತ್ತು ತ್ರಿಭಾಷಾ ಸೂತ್ರದಲ್ಲಿ ಒಂದು ಲಿಪಿಯನ್ನ ಶಬ್ದಕೋಶವನ್ನು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.